ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ಈಗ ಬ್ಯಾಸ್ಗಿ ಕಾಲ ನಡ್ದದ ನೋಡ್ರಿ, ಈಗ ಎಲ್ಲಾರ ಮನ್ಯಾಗೂ ರಾಗಿ ಹಿಟ್ಟು ಇದ್ದ ಇರ್ತದ. ಅತದ್ ನೀವು ಅಂಬ್ಲಿ ಅದು ಮಾಡ್ತೀರಿ. ಅದ ರಾಗಿ ಹಿಟ್ಟದಿಂದ ನಾವೀಗ ಉಂಡಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ರಾಗಿ ಉಂಡಿ ಮಾಡಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಎರಡು ಬೌಲ ರಾಗಿ ಹಿಟ್ಟು ತೊಗೊಂಡಿದ್ದೇನೆ. ಆಮೇಲೆ ಬೆಲ್ಲ ಒಂದು ಮತ್ತು ಅರ್ಧದ ಅರ್ಧ ಭಾಗ ಬೆಲ್ಲ ತೊಗೊಂಡಿದ್ದೇನೆ ಹಿಂಗೆ ಪುಡಿ ಮಾಡಿ. ಆಮೇಲೆ ಏಲಕ್ಕಿ ತೊಗೊಂಡಿದ್ದೇನೆ ಒಂದು ಚಮಚ. ಆಮೇಲೆ ಬಾದಾಮ್ ತುಕಡಿ ತೊಗೊಂಡಿದ್ದೇನೆ. ಆಮೇಲೆ ಗೋಡಂಬಿದ್ದು ತುಕಡಿ ಹಿಂಗೆ ಮಾಡ್ಕೊಂಡಿದ್ದೇನೆ. ಆಮೇಲೆ ತುಪ್ಪ. ಬರ್ರಿ ಈಗ ರಾಗಿ ಉಂಡಿ ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಮೊದಲ ಗ್ಯಾಸ್ ಹೊಚ್ಕೊಳ್ಳೋಣ. ಆಮೇಲೆ ಭಾಂಡೆ ಇಟ್ಟು ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವು ಯಾಕೆ ನೀರಂದ್ರೆ ರಾಗಿ ಹಿಟ್ಟು ಕಲ್ಸಾಕ ಸ್ವಲ್ಪ ಬಿಸಿನೀರು ಬೇಕಾಗ್ತಾವೆ ನೋಡ್ರಿ. ಅಂದ್ರೆ ಉಗುರು ಬೆಚ್ಚ ನೀರು ಬೇಕಾಗ್ತಾವು. ಯಾಕಂದ್ರೆ ರಾಗಿ ಹಿಟ್ಟಿನ್ಯಾಗ ಅಷ್ಟೊಂದು ಜಿಗುಟ್ ಇರುವುದಿಲ್ಲ. ನಾನು ಸ್ವಲ್ಪ ಬಿಸಿನೀರು ಹಾಕಿ ಕಲ್ಸ್ಕೋಬೇಕಾಗ್ತೈತಿ. ವೀಕ್ಷಕರೇ, ಈಗ ನೀರು ಕಾದ್ದಾವು, ಭಾಳ ನೀರು ಕಾಸಬಾರ್ದು ನೋಡ್ರಿ, ಅಷ್ಟ ಉಗುರು ಬೆಚ್ಚಗೆ ನೀರು ಇರಬೇಕು. ಈಗ ರಾಗಿ ಹಿಟ್ಟು ಕಲ್ಸೋನು ಬರ್ರಿ. ವೀಕ್ಷಕರೇ, ಒಂದು ತಾಟ್ ತೊಗೊಂಡಿದ್ದೇನೆ, ಅದ್ರಾಗ ಇದು ರಾಗಿ ಹಿಟ್ಟು ಹಾಕ್ಕೊಳ್ಳೋನು. ಈಗ ಇದ್ರಾಗ ಬಿಸಿನೀರು ಹಾಕಿ ಕಲ್ಸೋಣ. ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕಿ ಕಲ್ಸ್ಕೊಳ್ಳೋಣ ನೋಡ್ರಿ. ನೋಡ್ರಿ, ಇಲ್ಲೇ ಈ ಥರ ಹಿಟ್ಟು ಕಲ್ಸ್ಕೋಬೇಕು. ಈಗ ಇದನ್ನ ಹತ್ತು ನಿಮಿಷ ನೆನೆಯಾಕೆ ಬಿಡೋಣ. ಈಗ ಈಗ ನೋಡ್ರಿ ವೀಕ್ಷಕರೇ, ಹತ್ತು ನಿಮಿಷ ಆಗೈತಿ. ಇಷ್ಟಿಷ್ಟ ಚಪಾತಿಗೆ ಉಳ್ಳಿ ತಗೋತೀವ್ರಲ್ಲ, ಅಷ್ಟ ಉಳ್ಳಿ ಮಾಡ್ಕೊಂಡು ಇಟ್ಕೊಳ್ಳೋಣ ಎಲ್ಲ. ನೋಡ್ರಿ, ಇಲ್ಲೇ ಈ ಥರ ಎಲ್ಲ ಉಳ್ಳಿ ಮಾಡ್ಕೊಂಡಿದ್ದೇನೆ. ಈಗ ಇದನ್ನ ಏನು ಮಾಡೋದ್ರಿ, ರೊಟ್ಟಿಗತ್ಲೆ ಹಿಂಗೆ ತಟ್ಟಬೇಕು. ತಟ್ಟಿ ಆಮೇಲೆ ತುಪ್ಪ ಹಚ್ಚಿ ಬೇಯಿಸ್ಬೇಕಾಗ್ತೈತಿ. ಬರ್ರಿ ಈಗ ಬೇಯಿಸೋಣ. ವೀಕ್ಷಕರೇ, ಈಗ ಹಿಂಗೆ ಚಪಾತಿ ಮನೆ ಇಟ್ಕೋದ, ಅದ್ರ ಮ್ಯಾಲೆ ಒಂದು ಬಟರ್ ಪೇಪರ್ ಇಟ್ಕೊನು. ಯಾಕಂದ್ರೆ ಅದು ಹಿಟ್ಟು ಅಂಟ್ಕೋತೈತೆ. ನಾನು ಬಟರ್ ಪೇಪರ್ ಇಟ್ಟರೆ ಅಂಟ್ಕೊಳ್ಳೋದಿಲ್ಲ. ಆಮೇಲೆ ಹಿಂಗೊಂದು ಉಳ್ಳಿ ಇಟ್ಕೊಳ್ಳೋನು. ಈಗ ಇದನ್ನ ಸ್ವಲ್ಪ ನೀರು ಹಚ್ಚಿ ಹಿಂಗೆ ತಟ್ಕೋಬೇಕು ನೋಡ್ರಿ ಇದನ್ನ ಹಿಟ್ಟನ್ನು. ನೋಡ್ರಿ ಇಲ್ಲಿ ವೀಕ್ಷಕರೇ, ಈ ಥರ ತೆಳ್ಳಗೆ ಹಿಂಗೆ ತಟ್ಕೋಬೇಕಾ ರೊಟ್ಟಿ. ಆಮೇಲೆ ಇಲ್ಲೊಂದು ನಡುಕ್ಕೆ ಹಿಂಗೆ ತೂತ ಮಾಡ್ಬೇಕು, ಯಾಕಂದ್ರೆ ಚಲೋದಂಗೆಲ್ಲ ಬೇಯ್ತೈತದ. ಈಗ ಏನು ಮಾಡೋಣ, ಇದನ್ನ ಬೇಯ್ಸೋನು ಬರ್ರಿ. ಈಗ ವೀಕ್ಷಕರೇ, ಗ್ಯಾಸ್ ಹೊಚ್ಕೊಳ್ಳೋನು ಮತ್ತು ತವಾ ಇಡೋನು. ತವಾ ಸ್ವಲ್ಪ ಕಾಯ್ಲಿ, ಕಾಯಾನ ಆದ ರಾಗಿ ರೊಟ್ಟಿ ಬೇಯಿಸ್ಕೊಳ್ಳೋನು. ವೀಕ್ಷಕರೇ, ತವಾ ಕಾದೈತಿ. ಈಗ ಏನು ಮಾಡೋದ, ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಒಂದು ಅರ್ಧ ಚಮಚ. ಇದು ತುಪ್ಪದಾಗ ಬೇಯಿಸ್ರನ ಚಲೋ ಅನಿಸ್ತಾವ ಆಗ್ತಾವೆ ನೋಡ್ರಿ ಇವ ಉಂಡೆ. ಈಗಿದ ಹಿಂಗೆ ಬಟರ್ ಪೇಪರ್ ಹಾಕಿ ಹಿಂಗೆ ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ಕೋಬೇಕು ನೋಡ್ರಿ ಚಂದಂಗೆ. ವೀಕ್ಷಕರೇ ನೋಡ್ರಿ, ಈ ಈ ಥರ ಬೇಯಿಸ್ಕೋಬೇಕಿದ ರೊಟ್ಟಿನ. ಸ್ವಲ್ಪ ಇಲ್ಲಿ ಕಪ್ಪಾಗೋ ಹಂಗೆ ಚಂದಂಗೆ ಬೇಯಿಸ್ಕೋಬೇಕು ನೋಡ್ರಿ ಇಲ್ಲಿ ಈ ಥರ. ಈಗ ಏನು ಮಾಡೋನು, ಇದೇ ಥರ ಎಲ್ಲ ರೊಟ್ಟಿಗಳನ್ನ ಮಾಡ್ಕೊಳ್ಳೋನು ಬರ್ರಿ. ಈಗ ವೀಕ್ಷಕರೇ ನೋಡ್ರಿಲ್ಲ, ಈ ಥರ ಎಲ್ಲ ರಾಗಿ ರೊಟ್ಟಿ ಮಾಡ್ಕೊಂಡಿದ್ದೇನೆ. ಈಗ ತುಪ್ಪ ಹಚ್ಚಿ, ಇದಕ್ಕೇನು ಹೆಚ್ಚು ತುಪ್ಪ ಹತ್ತೋದಿಲ್ಲ ನೋಡ್ರಿ. ಈಗ ಒಂದು ಅರ್ಧ ಬಟ್ಲ ತೊಗೊಂಡಿನಿ, ಒಂದು ನಾಲ್ಕು ಚಮಚ ತುಪ್ಪ ಹತ್ತಿತ್ತು. ಯಾಕಂದ್ರೆ ರಾಗಿ ಹೆಚ್ಚ ತುಪ್ಪನ ಹಿಂಗೆ ಹಿರ್ಕೊಳ್ಳೋದಿಲ್ಲ. ಆಮೇಲೆ ರಾಗಿ ಹಿಟ್ಟು ನೀವು ಹುರಿದು ಮಾಡಾಕತ್ರ ಸ್ವಲ್ಪ ಕರ್ಕರ ಆಗ್ತೈತಿ, ತುಪ್ಪನೂ ಹೆಚ್ಚು ಹತ್ತೈತಿ. ಈ ರೀತಿ ಮಾಡೋದ್ರಿಂದ ಕರ್ಕರು ಆಗೋದಿಲ್ಲ, ಚಲೋ ಬೇಯ್ತೈತಿ ಮತ್ತು ಉಂಡಿನೂ ಚಲೋ ಆಗ್ತಾವ.
ಈಗ ಏನು ಮಾಡೋದಂದ್ರೆ ಇದನ್ನು ಸಣ್ಣಂಗೆ ಎಲ್ಲ ತುಕಡಿ ಮಾಡ್ಕೊಳ್ಳೋದ ಇವತ್ತನ್ನೆಲ್ಲ. ನೋಡ್ರಿಲ್ಲ, ಈ ಥರ ಎಲ್ಲ ತುಕಡಿ ಮಾಡ್ಕೋಬೇಕು. ಈಗ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋನು ಬರ್ರಿ. ಈಗ ಈ ಥರ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ. ಎಷ್ಟು ಚಂದ ಅನ್ಸಾತೈತಿ ಚಾಕ್ಲೇಟ್ ಕೇಕನ್ನು ಪುಡಿ ಮಾಡ್ಕೊಂಡಂಗೆ ಎಷ್ಟು ಮಸ್ತ್ ಕಾಣತೈತಿ. ಈಗ ಏನು ಮಾಡೋಣ, ಇದ್ರಾಗ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ಬೆಲ್ಲ ಚಲೋದಂಗೆಲ್ಲ ಮಿಕ್ಸ್ ಮಾಡೋನು. ನೋಡ್ರಿ ವೀಕ್ಷಕರೇ, ರಾಗಿ ಒಳಗನು ಕ್ಯಾಲ್ಸಿಯಮ್ ಇರ್ತದೆ, ಬೆಲ್ಲದಾಗನು ಕ್ಯಾಲ್ಸಿಯಮ್ಮ. ಇವು ಉಂಡೆ ನೋಡ್ರಿ ಕ್ಯಾಲ್ಸಿಯಮ್ಮ ಐರನ್ನ ಎಲ್ಲ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ಇದು ಉಂಡೆ ಮಾಡಿ ನೀವು ತಿಂದ್ರೆ ನೋಡ್ರಿ. ಇಲ್ಲೇ ಎಲ್ಲ ಬೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೇನೇನಿ. ಈಗ ಇದ್ರಾಗನೇ ಏನು ಮಾಡೋನು, ಏಲಕ್ಕಿನೂ ಹಾಕೊಂಡು ಬಿಡೋನು, ಏಲಕ್ಕಿ ಪುಡಿನೂ. ಅಂದ್ರೆ ಅದು ಎಲ್ಲ ಚಲೋದಂಗೆ ಮಿಕ್ಸ್ ಆಗ್ತೈತಿ. ಈಗ ಇದನ್ನ ಇನ್ನೊಂದು ಸಲ ಮಿಕ್ಸರ್ ಮಾಡ್ಕೊಳ್ಳೋನು ಬರ್ರಿ. ಈಗ ನೋಡ್ರಿ, ಇಲ್ಲೇ ಎಲ್ಲ ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ. ಈಗ ಏನು ಮಾಡೋಣ, ಇದ್ರಾಗ ಗೋಡಂಬಿ ಮತ್ತು ಬಾದಾಮಿ ತುಕಡಿಗಳ್ನ ಹಾಕಿ ಮತ್ತೊಮ್ಮೆ ಎಲ್ಲ ಚಲೋದಾಗ ಮಿಕ್ಸ್ ಮಾಡಿ ಉಂಡೆ ಕಟ್ಬಿಡೋಣ ನೋಡ್ರಿ. ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಚಲೋದಾಗ ಮಿಕ್ಸ್ ಆಗೈತಿ. ಈಗ ಇದನ್ನು ಉಂಡೆ ಕಟ್ಟೋನು ಬರ್ರಿ. ಈಗ ನೋಡ್ರಿಲ್ಲೇ ಈ ಥರ ಎಲ್ಲ ಉಂಡಿನೂ ಕಟ್ಟೋನು. ವೀಕ್ಷಕರೇ, ರಾಗಿ ಉಂಡೆ ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ನೀವು ಈಗ ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.